Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 1 ಪೇತ್ರನು 5ನೇ ಅಧ್ಯಾಯ 6ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ತಕ್ಕ ಕಾಲದಲ್ಲಿ ನಿಮ್ಮನ್ನು ನಾನು ಮಾಡ್ತೇನೆ, ಮೇಲಕ್ಕೆ ಕೊಂಡು ಬರುತ್ತೇನೆ ಎಂದು ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ತಕ್ಕ ಕಾಲ ಅಂದರೆ ಸಮಯಗಳು ಬರುವಾಗ, ತಕ್ಕ ಸಮಯಗಳು ಬರುವಾಗ ಆತನು ನಮ್ಮನ್ನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಅಲ್ಲಿಯವರೆಗೂ ನಾವು ತಾಳ್ಮೆಯಿಂದ ಕರ್ತನ ಹಸ್ತದ ಕೆಳಗೆ ನಾವೇನು ಮಾಡಬೇಕು? ಕಾದುಕೊಂಡಿರಬೇಕು. ಕರ್ತನೇ, ನಿನ್ನ ಹಸ್ತದ ಕೆಳಗೆ ನಾನು ಕಾದುಕೊಂಡಿದ್ದೇನೆ ಸ್ವಾಮಿ. ಕರ್ತನೇ, ನೀನು ನನ್ನ ಜೀವಿತದಲ್ಲಿ ಒಂದು ಯಶಸ್ಸನ್ನು ಕೊಂಡು ಬಾ ದೇವರೇ. ಅಪ್ಪ, ನೀನು ನನ್ನ ಜೀವಿತದಲ್ಲಿ ಒಂದು ತಾಳ್ಮೆಯನ್ನು ಕೊಡು ದೇವರೇ ಅಂತ ಹೇಳುವಾಗ ಕರ್ತನು ನಮ್ಮ ಜೀವಿತದಲ್ಲಿ ಒಂದು ಸಮಾಧಾನವನ್ನು ಕೊಂಡು ಬರುವವನಾಗಿದ್ದಾನೆ, ಒಂದು ತಾಳ್ಮೆಯನ್ನು ಕೊಂಡು ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಅನುದಿನವೂ ದೇವರ ಕೈಗಳಲ್ಲಿ ನಾವು ನಡೆದು ಹೋಗಬೇಕು, ದೇವರ ಹಸ್ತದಲ್ಲಿ ನಾವು ನಡೆದು ಹೋಗಬೇಕು. ದೇವರ ಕರವನ್ನು ನಾವು ಬಿಟ್ಟು ಹೋಗುವಾಗ, ದೇವರ ಹಸ್ತವನ್ನು ಬಿಟ್ಟು ಹೋಗುವಾಗ ಆ ಜೀವಿತ ಬಾಧಿಸಲ್ಪಡುವಂಥದ್ದಾಗಿದೆ. ಆದ್ದರಿಂದ ನಾವು ಕರ್ತನ ಹಸ್ತದ ಕೆಳಗೆ ಇದ್ದುಕೊಂಡು ನಡೆದು ಹೋಗುವಾಗ, ಸಮಯಗಳು ಬಂದಾಗ ಆತನು ನಮ್ಮನ್ನು ಅಭಿವೃದ್ಧಿಪಡಿಸ್ತಾರೆ, ಆತನು ನಮ್ಮನ್ನು ಜಯವಾಗಿ ನಡೆಸ್ತಾರೆ, ಆತನು ನಮ್ಮನ್ನು ಸುಫಲವಾಗಿ ನಡೆಸೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಅಪ್ಪ ನಿನ್ನ ಆಳ್ವಿಕೆಯನ್ನು ಮಾಡಿ, ಅಪ್ಪ ನಿನ್ನ ಹಸ್ತದಲ್ಲಿ ನಿನ್ನ ಮಕ್ಕಳನ್ನು ನಡೆಸುವುದಕ್ಕಾಗಿ ಸ್ತೋತ್ರ. ತಕ್ಕ ಕಾಲ ಬಂದಾಗ ನಿನ್ನ ಮಕ್ಕಳನ್ನು ನೀನು ಅಭಿವೃದ್ಧಿಪಡಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.